ಸ್ನೇಹಿತರೆ, ಇಂದು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವ ಪ್ರತಿಯೊಬ್ಬರಿಗೂ ಬಹಳ ಮುಖ್ಯವಾದ ಮಾಹಿತಿಯೊಂದು ಬಂದಿದೆ. ಕರ್ನಾಟಕದ ಹೈಕೋರ್ಟ್ ಇತ್ತೀಚೆಗೆ ಬಾಡಿಗೆ ಮನೆಗಳಿಗೆ ಸಂಬಂಧಿಸಿದಂತೆ ಒಂದು ದೊಡ್ಡ ಆದೇಶವನ್ನು ಹೊರಡಿಸಿದೆ. ಇನ್ನು ಮುಂದೆ ಬಾಡಿಗೆ ಒಪ್ಪಂದದ ದಸ್ತಾವೇಜವನ್ನು ಉಪನೋಂದಣಿ ಕಚೇರಿಯಲ್ಲಿ ನೋಂದಾಯಿಸದೇ ಇದ್ದರೆ ಮನೆ ಮಾಲೀಕರು ಯಾವುದೇ ರೀತಿಯಲ್ಲೂ ಬಾಡಿಗೆಯನ್ನು ಹೆಚ್ಚಿಸಲು ಸಾಧ್ಯವಿಲ್ಲ. ಹೌದು ಸ್ನೇಹಿತರೆ, ಇದು ಬಾಡಿಗೆದಾರರಿಗೆ ಒಂದು ದೊಡ್ಡ ರಿಲೀಫ್ ಅಂತಾನೆ ಹೇಳ್ಬೋದು. ಇಂದಿನ ದಿನಗಳಲ್ಲಿ ಅನೇಕ ಮಾಲೀಕರು ಪ್ರತಿ ವರ್ಷವೂ ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ಕೆಲವೊಮ್ಮೆ ಐವತ್ತು ಪರ್ಸೆಂಟ್ವರೆಗೆ ಬಾಡಿಗೆ ಹೆಚ್ಚಿಸುತ್ತಿದ್ದರು. ಆದರೆ ಈಗ ಹೈಕೋರ್ಟ್ನ ಈ ಹೊಸ ಆದೇಶದಿಂದ ನೋಂದಣಿ ಇಲ್ಲದೆ ಬಾಡಿಗೆ ಹೆಚ್ಚಿಸುವುದು ಕಾನೂನು ಬಾಹಿರ. ಇದು ಹೇಗೆ ಕೆಲಸ ಮಾಡುತ್ತದೆ ಅಂದರೆ, ಒಪ್ಪಂದ ತಯಾರಿಸಿದ ನಂತರ ಮನೆ ಮನೆ ಮಾಲೀಕ ಮತ್ತು ಬಾಡಿಗೆದಾರ ಇಬ್ಬರೂ ಉಪನೋಂದಣಿ ಕಚೇರಿಗೆ ತೆರಳಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಮನೆ ದಾಖಲೆಗಳು ಮತ್ತು ಇಬ್ಬರು ಸಾಕ್ಷಿಗಳ ಸಹಿಯೊಂದಿಗೆ ನೋಂದಣಿ ಮಾಡಿಸಬೇಕು. ನೋಂದಣಿ ಮಾಡಿದ ನಂತರ ಮಾತ್ರ ಆ ಒಪ್ಪಂದ ಕಾನೂನುಬದ್ಧವಾಗುತ್ತದೆ. ನೋಂದಣಿ ಇಲ್ಲದಿದ್ದರೆ ಬಾಡಿಗೆ ಹೆಚ್ಚಳಕ್ಕೂ ಯಾವುದೇ ಮಾನ್ಯತೆ ಇರುವುದಿಲ್ಲ. ಮನೆ ಮಾಲೀಕರು ನೋಂದಣಿ ಇಲ್ಲದೆ ಬಾಡಿಗೆ ಹೆಚ್ಚಿಸಿದರೆ ಬಾಡಿಗೆದಾರರು ಕೋರ್ಟ್ಗೆ ದೂರು ನೀಡಬಹುದು ಮತ್ತು ಆ ಹೆಚ್ಚಳವನ್ನು ರದ್ದುಗೊಳಿಸಬಹುದು. ಇದೇ ಅಲ್ಲ, ಕೆಲವು ಸಂದರ್ಭಗಳಲ್ಲಿ ಮನೆ ಮಾಲೀಕರಿಗೆ ದಂಡವೂ ವಿಧಿಸಬಹುದು. ಪ್ರತಿ ಹನ್ನೊಂದು ತಿಂಗಳಿಗೊಮ್ಮೆ ಹೊಸ ಒಪ್ಪಂದ ಮಾಡಿ ನೋಂದಾಯಿಸಬೇಕು. ಇದರಿಂದ ಇಬ್ಬರಿಗೂ ಕಾನೂನು ರಕ್ಷಣೆ ದೊರೆಯುತ್ತದೆ. ಈ ನಿಯಮ ಕರ್ನಾಟಕದ ಎಲ್ಲ ನಗರಗಳಿಗೆ ಅನ್ವಯಿಸುತ್ತದೆ. ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಮಂಗಳೂರು ಎಲ್ಲೆಡೆ. ಹೀಗಾಗಿ ನೀವು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರೆ ನಿಮ್ಮ ಒಪ್ಪಂದ ನೋಂದಾಯಿತೆ ಎಂದು ಈಗಲೇ ಪರಿಶೀಲಿಸಿ. ನೋಂದಾಯಿಸದಿದ್ದರೆ ಮನೆ ಮಾಲೀಕರನ್ನು ಕೇಳಿ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳಿ. ಇದು ನಿಮ್ಮ ಹಕ್ಕು ಮತ್ತು ಕಾನೂನು ಸುರಕ್ಷೆ. ಈ ಮಾಹಿತಿ ಎಲ್ಲ ಬಾಡಿಗೆ ಮನೆಯಲ್ಲಿ ವಾಸಿಸುವವರಿಗೆ ಹಂಚಿ, ಹಾಗೆ ಲೈಕ್ ಮಾಡಿ. ಇಷ್ಟ ವಿಡಿಯೋ ಇಷ್ಟ ಆದರೆ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.